ನಮಸ್ಕಾರ ಅಧ್ಯಕ್ಷರೇ. ನಮ್ಮ ಆಯ್ತು, ಅವ್ರು ಬಿಟ್ ಅವ್ರು ಹೇಳೋದ್ ಬಿಟ್ಟು ಹೇಳ್ತೀನಿ.
ಆಯ್ತು, ಇಲ್ಲಿ ನೋಡಿ ಹರೀಶ್, ಅಲ್ಲಿ ಯಾಕೆ ನೋಡ್ತೀರಿ ನೀವು? ಅವ್ರ ಮಾತು ನೀವು ಇಲ್ಲಿ ನೋಡಿ ಮಾತಾಡಿ.
ಅದ್ ಇಲ್ಲ, ಆಯ್ತು ಅಧ್ಯಕ್ಷರೇ. ಈಗ ಒಂದೇ ನಿಮಿಷ,
ಆಯ್ತು, ಮಾತು
ಅಧ್ಯಕ್ಷರೇ
ಒಂದೇ ನಿಮಿಷ, ಒಂದೇ ನಿಮಿಷ,
ಕೂತ್ಕೊಳ್ಳಿ ಅವ್ರೆ ಹಂಪನಗೌಡ. ಆಯ್ತು
ಅಧ್ಯಕ್ಷರೇ ಒಂದು ಕೆಲಸ ಮಾಡ್ಬಿಡ್ರಿ, ವೋಟಿಂಗ್ ಹಾಕ್ಬಿಡ್ರಿ.
ಆಯ್ತು, ಒಂದೇ ನಿಮಿಷ ಅಧ್ಯಕ್ಷರೇ.
ಇದು ಮತದಾನಕ್ಕೆ ಹಾಕ್ರಿ,
ಇಲ್ಲಿ
ಆಯ್ತು, ಈಗ ಅವ್ರು ಮಾತಾಡಿ ಮುಗಿಸ್ಲಿ.
ಗೊತ್ತೇ ಆಗ್ಬಿಡ್ತೈತೆ, ಎಲ್ಲ ಬಣ್ಣನ ಬಯಲು ಆಗ್ತದೆ.
ಇಲ್ಲಿ ಅಮೆಂಡ್ಮೆಂಟ್ ನೋಡ್ತಾ ಇದೀವಿ ಅಧ್ಯಕ್ಷರೇ.
ಆಯ್ತು, ಕಮ್ ಟು ಪಾಯಿಂಟ್ fast.
ಹ್ಞೂ ಅಧ್ಯಕ್ಷರೇ, ಪಾಯಿಂಟ್ ಇದು ನಮ್ಮ ಸಹಕಾರ ಸಚಿವರು ಸಂಪೂರ್ಣ ಅನುಭವ ಉಪಯೋಗಿಸಿದ್ದಾರೆ, ಇದಕ್ಕೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಹಿರಿಯರು ಎಲ್ಲರೂ ಸಹ ಚರ್ಚೆ ಮಾಡಿದ್ದಾರೆ. ಇಲ್ಲೇನ್ ಹೇಳಿದ್ದಾರೆ, ಯಾ ಏನೋ ನೆರವು ಪಡೆದ ಸಂಘ, ಬಹುಶಃ ನೆರವು ಪಡೆದ ಸಂಘ ಅಂತ ತೆಗೆದಾಕ್ಬಿಟ್ಟು ರಾಜ್ಯದ ಎಲ್ಲ ಸಹಕಾರಿ ಸಂಘ ನಲವತ್ತೈದು ಸಾವಿರ ಸಂಘಕ್ಕೂ ಹಾಕ್ಬಿಟ್ರೆ ಅವಾಗ ಡೆಫಿನೇಷನ್ ಸರಿ ಹೋಗ್ಬೋದೇನೋ ಅಂತ ನನ್ನ ಅಭಿಪ್ರಾಯ ಅಧ್ಯಕ್ಷರೇ.
Okay
ಜೊತೆಗೆ ಇಲ್ಲಿ ಅಧ್ಯಕ್ಷರೇ, ನಮ್ಮ ಇಪ್ಪತ್ತೆಂಟು ಎ ಮೂರು ನಾಲ್ಕು ಬಿ ಒಂದು ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಮೂರು ಜನ ನಾಮನಿರ್ದೇಶನ ಮಾಡ್ತಕ್ಕಂಥದ್ನ ಜಾರಿಗೆ ತರಬೇಕು ಅಂತ ಹೊರಟಿದ್ದಾರೆ ಅಧ್ಯಕ್ಷರೇ. ನಮ್ಮ ದೇಶದಲ್ಲಿ ಏನು ಈಗಾಗಲೇ ಹಿರಿಯರು ಚರ್ಚೆ ಮಾಡಿದ ವೈದ್ಯನಾಥನ್ ವರದಿ ಏನು ಜಾರಿಗೆ ಬಂದಿದೆ, ಆ ಸಂದರ್ಭದಲ್ಲಿ ವೈದ್ಯನಾಥನ್ ವರದಿಯ ಜಾರಿ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಜೊತೆಗೆ ಕೇಂದ್ರ ಸರ್ಕಾರ ಜೊತೆಗೆ ನಬಾರ್ಡ್ ಮೂರು ಜನ ಸಹ ಇಪ್ಪತ್ತು ಮೂರು ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಎಂಟರಲ್ಲಿ ಒಂದು ಎಂಒಯು ಮಾಡ್ತಾರೆ ಅಧ್ಯಕ್ಷರೇ.
okay
ಅಂದ್ರೆ ಮೂರ್ ಜನನು ಸೇರಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರನೂ ಸೇರಿದೆ. ಅದ್ರಲ್ಲಿ ಫುಲ್ ಏನ್ ಓದ ಅದೆಲ್ಲ ಹೇಳ್ಬಿಡ್ತೀನಿ. ಅಲ್ಲಿ ಏನ್ ಹೇಳುತ್ತೆ ಅಧ್ಯಕ್ಷರೇ, ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ರೆಸ್ಟ್ರಿಕ್ಟಿಂಗ್, ಅದೇ ಅದೇ ಇದಕ್ ಸಂಬಂಧಪಟ್ಟಂಗೆ ಹೇಳ್ತಾ ಇದೀನಿ ಅಧ್ಯಕ್ಷರೇ, ಇದು ಇದು ಸಂಬಂಧಪಟ್ಟಂಗೆ ಹೇಳ್ತಾ ಇದೀನಿ ನಾನು.
ಅಲ್ಲ, ಈಗ ಬಿಲ್ ಬಗ್ಗೆ ಹೇಳಿ, ಬೇಕಾ ಬೇಡ ಅಂತ ಹೇಳಿ ಪಾಯಿಂಟ್.
ಒಂದೇ ನಿಮಿಷ. Restricting the state government's equity to maximum of twenty five percent in any cooperative at any level and limiting state participation in the board of a cooperative bank to only one nominee and not to have any state nominee on the board of any primary agriculture credit society ಅಂತ ಈ ಒಂದು ಒಪ್ಪಂದ ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಬಾರ್ಡ್ ಮೂರು ಸೇರಿ ನಾವು ಒಪ್ಪಂದಕ್ಕೆ ಬಂದಿದೀವಿ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರು.
ಜೊತೆಗೆ ಕಳೆದ ಅಧಿವೇಶನದಲ್ಲಿ ಈಗ ಒನ್ ಟ್ವೆಂಟಿ ಏಟ್ ಎ ನಮ್ಮ ಅವ್ರು ಹೇಳಿದ್ರು, ಅದು ಸಹ ಇದ್ರಲ್ಲಿ ಇದೆ. Actually the state shall abolish the system of cadre secretary to PACS wherever existing from date to be notified by. ಇದು ಇದಾಗಲೇ ಕಳೆದ ಅಧಿವೇಶನದಲ್ಲಿ ಅಕ್ಸೆಪ್ಟ್ ಆಗ್ಬಿಟ್ಟಿದೆ, ಅದ್ರ ಬಗ್ಗೆ ಏನ್ ಚರ್ಚೆ ಮಾಡಲ್ಲ ಅಧ್ಯಕ್ಷರೇ. ಇದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ರಾಜ್ಯ ಸರ್ಕಾರ. ಆ ಅಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅಣ್ಣ, ಒಂದ್ ನಿಮಿಷ. ಅದಾಗೋಗಿದೆಯಲ್ಲ, ಅದಕ್ಕೆ ಹೋದ್ ಸತಿನೇ ಮುಗಿದೋಗಿದೆಯಲ್ಲ. ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ವೈದ್ಯನಾಥನ್ ವರದಿ ಪ್ರಕಾರ ಒಟ್ಟು ನಾಲ್ಕು ಸಾವಿರದ ನಾನೂರ ಎಪ್ಪತ್ನಾಲ್ಕು ಪ್ಯಾಕ್ಸ್ಗಳಿಗೆ ನಮ್ಮ ರಾಜ್ಯದ ನಾನ್ ನಾಲ್ಕು ಸಾವಿರದ ನಾಲ್ಕು ನಾನೂರ ಎಪ್ಪತ್ನಾಲ್ಕು ಪ್ಯಾಕ್ಸ್ಗಳಿಗೆ ಕೇಂದ್ರ ಸರ್ಕಾರ ಐನೂರ ಐವತ್ತಾರು ಕೋಟಿ ಐನೂರ ಐವತ್ತಾರು ಕೋಟಿ ಪ್ಯಾಕ್ಸ್ಗಳ ಪುನಶ್ಚೇತನಕ್ಕೆ ಕೊಟ್ಟಿದೆ. ಇದು ಕೊಟ್ಟ ಮೇಲೆ ಎಂಒಯು ಸೈನ್ ಹಾಕಿದ್ಮೇಲೆ ಈ ಐನೂರ ಐವತ್ತಾರು ಕೋಟಿ ಕೇಂದ್ರ ಸರ್ಕಾರ ನಮ್ಮ ನಮ್ಮ ಪ್ಯಾಕ್ಸ್ ಗಳಿಗೆ ಕೊಟ್ಟಿದೆ. ನಾಲ್ಕು ಸಾವಿರದ ನಾನೂರ ಎಪ್ಪತ್ನಾಲ್ಕು ಪ್ಯಾಕ್ಸ್ ಕೊಟ್ಟಿದೆ.
ಓಕೆ
ಅದ್ರ ಬಗ್ಗೆ ನಮ್ಗೆ ಸಚಿವರು ಇವತ್ತು ಈ ಒಪ್ಪಂದ ಏನಾಗಿದೆ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್, ಯಾಕಂದ್ರೆ ನಾಮಿನೇಷನ್ ತಂದಿದ್ದಾರೆ ಪ್ರೈಮರಿ ಅಗ್ರಿಕಲ್ಚರ್ ಸೊಸೈಟೀಸ್ಗೆ, ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ನಮ್ ಸಚಿವರು ಕೊಡಬೇಕು.
ಸಿದ್ದು ಸವದಿ ಅವರೇ, ಲಾಸ್ಟ್ ಪಾಯಿಂಟ್.
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಸರ್. ನಾನು ಈ ಬಿಲ್ ಬಿಟ್ರೆ ಅಧ್ಯಕ್ಷ ಬಿಲ್ ಬಿಟ್ರೆ ಬೇರೆ ಏನು ಮಾತಾಡೋದಿಲ್ಲ, ಬಿಲ್ ಬಗ್ಗೆನೇ ಮಾತಾಡ್ತೀನಿ.
ಆಯ್ತು ಆಯ್ತು ಬರ್ಲಿ,
ಟ್ವೆಂಟಿ ಏಟ್ ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಅದು ninety eight amendment ninety seven ನೀವು ಮಾತಾಡ್ಕೊಂಡ್ರಲ್ಲ ಈಗ. Twenty twenty eight B ತಿದ್ದುಪಡಿ ಅಧ್ಯಕ್ಷ, ಮೂಲ ಅಧಿನಿಯಮದ ಇಪ್ಪತ್ತೆಂಟು ಬಿ ಪ್ರಕರಣದ ಮೂರನೇ ಉಪಪ್ರಕರಣದಲ್ಲಿ ಪರತ ಪರಂತುಕವನ್ನು ಬಿಟ್ಟು ಬಿಡತಕ್ಕದ್ದು ಅಂತ ಹೇಳ್ತಾರೆ ಅಧ್ಯಕ್ಷರೇ.
five minutes ಮುಗಿತು.
ಅದರಲ್ಲಿ ನೇಮಕಗೊಂಡ ಆಡಳಿತಗಾರನು ಸಹಕಾರ ಪತ್ತಿನ ರಚನೆಯಲ್ಲಿ ಸಂಘದ ಸಂಬಂಧದಲ್ಲಿ ಮೂರು ತಿಂಗಳಿನ ಹೆಚ್ಚಿನ ಅವಧಿಯವರೆಗೆ ಮುಂದುವರಿಯತಕ್ಕದ್ದಲ್ಲ ಅಂತಕ್ಕಂಥದ್ದು ಮುಂಚೆ ಆಕ್ಟ್ ಅಲ್ಲಿ ಇತ್ತು. ಒಬ್ಬ ಅಡ್ಮಿನಿಸ್ಟ್ರೇಟರ್ ಮೂರ್ ತಿಂಗಳು ಮಾತ್ರ ಇರಬೇಕು ನಮ್ ಕ್ರೆಡಿಟ್ ಸ್ಟ್ರಕ್ಚರ್ ಅಂತ ಇತ್ತು. ಈಗ ತೆಗೆದು ಬಿಡ್ತಾ ಇದೀರಿ. ಈಗೇನಾಗಿದೆ, ನಮ್ ಡಿ ಸಿ ಸಿ ಬ್ಯಾಂಕ್ ವ್ಯವಸ್ಥೆ, ಡಿ ಸಿ ಸಿ ಬ್ಯಾಂಕ್ ನಲ್ಲಿ ನಮ್ಮ ನಮ್ಮ ಎರಡ್ ಸಾವಿರದ ಹದಿನೆಂಟರಲ್ಲಿ ದೊಡ್ಡ ವ್ಯವಹಾರ ಆಗಿತ್ತು, ಒಂದ್ ಇಪ್ಪತ್ತೇಳು ಕೋಟಿಯಷ್ಟು ಅವ್ಯವಹಾರ ಆಗಿತ್ತು. ಈಗ ಆಡಳಿತಾಧಿಕಾರಿ ಮೈಸೂರು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಇದ್ದಾರೆ. ಆಡಳಿತಾಧಿಕಾರಿ ಬಂದು ಯಾರ್ಯಾರು ಮಿಸ್ಅಪ್ರಾಪ್ರಿಯೇಷನ್ ಮಾಡಿದ್ರು ಅದೇ ಅಧಿಕಾರಿಗಳನ್ನ ಅದೇ ಅಧಿಕಾರಿಗಳನ್ನ ಸೂಪರ್ವೈಸರ್ ಆಗಿ ನೇಮಕ ಮಾಡಿದ್ದಾರೆ. ಎಲ್ಲಿ ಮಿಸ್ಅಪ್ರಾಪ್ರಿಯೇಷನ್ ಆಗಿದೆ, ಯಾರ್ಯಾರಿಗೆ ಶಿಕ್ಷೆ ಆಗಿದೆ ಅಂತವ್ರನ್ನೇ ಆಡಳಿತಾಧಿಕಾರಿಗಳು ಬಂದು ನೇಮಕ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಸಹಕಾರ ಸಂಸ್ಥೆಗಳನ್ನ ನಾವು ನೋಡ್ತಾ ಇದೀವಿ. ಅದ್ರಲ್ಲೂ ಇನ್ ಮೂರ್ ತಿಂಗಳು ಅಂತ ತೆಗೆದ್ಬಿಟ್ರೆ ವರ್ಷ ಪೂರ್ತಿ ಆರು ತಿಂಗಳಿದೆ, ಸರ್ಕಾರಕ್ಕೆ ಅಧಿಕಾರ ಇದೆ, ಮಾಡ್ಬೋದು. ಮೂರ್ ತಿಂಗಳು ಅಂತ ತೆಗೆದ್ಬಿಟ್ರೆ ಕ್ರೆಡಿಟ್ ಸ್ಟ್ರಕ್ಚರ್ ಅಲ್ಲಿ ಮುಗೀತು. ಜೊತೆಗೆ ಅಧ್ಯಕ್ಷರೇ, ಇವತ್ತು ಜೊತೆಗೆ ಚುನಾವಣೆ ಇವತ್ತು ನಲವತ್ ಮೂರ್ ತಿಂಗಳು ತೆಗೆಯಕ್ಕೆ ಏನಕ್ಕೆ ಕಾರಣ ಅಂತ ಹೇಳಿದ್ರೆ, ನೀವೇ ಹೇಳಿದಿರಿ ಒಂದ್ ನೋಟಿಸ್ ಕೊಡ್ತಕ್ಕಂಥದ್ದು ನಲವತ್ತೈದು ದಿವಸದಿಂದ ಮೂವತ್ತು ದಿವಸಕ್ಕೆ ಇಳಿಸಿದಿರಿ, ಜೊತೆಗೆ ಇಪ್ಪತ್ತೊಂದು ದಿವಸದಿಂದ ಇಪ್ಪತ್ತು ದಿವಸಕ್ಕೆ ಇಳಿಸಿದಿರಿ, ಏನ್ ನಾ ಬಾಕಿ ಕಟ್ತಕ್ಕಂಥದ್ದನ್ನ ಇಳಿಸಿದಿರಿ. ಮೂವತ್ತು ದಿವಸಕ್ಕೆ ಇಳಿಸಿದ ಮೇಲೆ ಚುನಾವಣೆ ಮಾಡಕ್ ನಿಮ್ಗೆ ಯಾಕೆ ಮೂರ್ ತಿಂಗಳು ಅವಕಾಶ ಬೇಕು? ಚುನಾವಣೆ ಮಾಡಕ್ ನಿಮ್ಗೆ ಮೂರ್ ತಿಂಗಳು ಯಾಕೆ ಬೇಕು? ನೀವು ನೋಟಿಸ್ ಕೊಡ್ಬೇಕು ನಲವತ್ತೈದು ದಿವಸ ಅಂತ ಮುಂಚೆ ಇತ್ತು, ಈಗ ಮೂವತ್ತು ದಿವಸಕ್ಕೆ ನೀವೇ ಕಡಿಮೆ ಮಾಡಿದಿರಿ. ತರ್ಟೀನ್ ಡಿ ಟು ಈಗ ನಿಮ್ದು twenty A four A five ಹೋಯ್ತಲ್ಲ, twenty A four A five ಹೋದ್ಮೇಲೆ ತರ್ಟೀನ್ ಡಿ ಟು ಇಂದ ನುಡಿತು, ಅದು ವ್ಯಾಲಿಡಿಟಿ ಎಲ್ಲಿದೆ ತರ್ಟೀನ್ ಡಿ ಟುದು ಇಲ್ವಲ್ಲ?
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಹಂಗಲ್ಲ, ಇದು ಒಂದೇ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ.
ಅದ್ ಅಣ್ಣ ಒಂದೇ ನಿಮಿಷ ಅಣ್ಣ, ಅಣ್ಣ ಮುಗಿಸ್ಬಿಡ್ತೀನಿ
ಇದು ಬಹಳ ದೊಡ್ಡ ಸಬ್ಜೆಕ್ಟ್ ಇದೆ. ಹೆಂಗ ಒಂದು ಸರ್ಕಾರ ನಡೆಸ್ತೀವಿ, ಸರ್ಕಾರನ ಅಷ್ಟೇ ದೊಡ್ಡ ಸಬ್ಜೆಕ್ಟ್ ಇದೆ. ದಯವಿಟ್ಟು ನಾವೆಲ್ಲ ಡಯಾಬಿಟಿಕ್ ಪೇಷಂಟ್ ಇದೆ, ಊಟಕ್ಕೆ ಬಿಡಿ, ಆಮೇಲೆ ಮತ್ತೆ ಚರ್ಚೆ ಮಾಡಿ ಫೈನಲ್ ಮಾಡಿ.
ಅಣ್ಣ, ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ಅಣ್ಣ.
ನೀ ಕಂಟಿನ್ಯೂ ಮಾಡು ಆಮೇಲೆ.
ಅಲ್ಲ ಈಗ ಮುಗಿಸಿ, ಅವ್ರದ್ದು ಮುಗಿಸಿ, ಇವ್ರದ್ದು ಲಾಸ್ಟ್ ಯಾವ್ದು ಪಾಯಿಂಟ್ ಮುಗಿಸಿಬಿಡಿ. ಹರೀಶ್, ನಿಮ್ ಪಾಯಿಂಟ್ ಮುಗಿಸಿಬಿಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.